Friends, welcome back to my channel. ಇವತ್ತು ನಮ್ಮ ಊರಲ್ಲಿ, ಅಂದರೆ ನಮ್ಮಮ್ಮ ಅವ್ರ ಊರಲ್ಲಿದ್ದೀರಿ ಈಗ. ಅಲ್ಲಿ ಬಂದುಬಿಟ್ಟು ಸಂಕ್ರಾಂತಿ ಹಬ್ಬ ಯಾವ ರೀತಿ ಮಾಡಿದ್ವಿ ಅಂದ್ಬಿಟ್ಟು ಎಲ್ಲ ತೋರಿಸ್ತೀನಿ. ಮೊದಲನೇದಾಗಿ ಬಂದುಬಿಟ್ಟು ಯಾರೆಲ್ಲ ಮೊದಲನೇದಾಗಿ ನನ್ನ ಚಾನಲ್ ನೋಡ್ತಿದ್ದೀರ, please like, share and subscribe ಮಾಡ್ಕೊಳ್ಳಿ. ಹಾಗೆ ಬಂದುಬಿಟ್ಟು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತದೆ. ಮೊದಲು ಮನೆ ಹತ್ರಕ್ಕೆ ಗುಬ್ಬಿ ಎಲ್ಲ ಸಾಂಗ್ ಆಡ್ಕೊಂಡು ಒಂದಿಬ್ಬರು ಬಂದಿದ್ದರು. ಒಂದು ಮಗು ಮತ್ತು ಒಬ್ಬ ಅಕ್ಕ ಬಂದಿದ್ದರು. ಅದಕ್ಕೆ ಅಕ್ಕಿ ಆಗಲಿ ಇಲ್ಲ ಅಮೌಂಟ್ ಆಗಲಿ ಹಾಕ್ಬೋದು ಅಂತ ಹೇಳಿದ್ರು. ಅದಕ್ಕೆ ನಾವು ಬಂದುಬಿಟ್ಟು ಅಕ್ಕಿ ಸ್ವಲ್ಪ ಹಾಕಿದ್ರಿ. ಅದನ್ನು ಅವ್ರು ಹಾಡಿರೋ ಸಾಂಗ್ನ ತೋರಿಸ್ತೀನಿ ನೋಡಿ ಯಾವ ರೀತಿ ಅಂದ್ಬಿಟ್ಟು.
ಗೆದ್ದೋಲಿಚ್ಚೆ ಗೂಟೆ ಓಲಿಚ್ಚೆ ಗೊಬ್ಬಿಯಾಳ.
ಪಟೇಲನ್ನವ.
ಗೊಬ್ಬಿಯಾಳ ಕಾಡೆಂದ ಮೇಡೆಂದ ಕಾಪಾಡೆ ಮನರ ಗೊಬ್ಬಿಯಾಳ.
ಇಲ್ಲಿ ನೋಡು, ಇಳಿಸ್ತೀನಿ.
ಗೊಬ್ಬಿಯಾಳ ರವರವ ಗಾಳೆ ಕ್ಯಾರಾಲ ಮಲ್ಯಾಲ ಗೊಬ್ಬಿಯಾಳ.
ಅವರು ಬುಧವಾರ ಬೆಳಿಗ್ಗೆ ಬಂದಿದ್ದರು. ನಾನು ಇದು ಬಂದುಬಿಟ್ಟು ಬುಧವಾರ ನೈಟು ಯಾರೆಲ್ಲ ಯಾವ್ಯಾವ ಥರ ರಂಗೋಲಿ ಹಾಕಿದ್ದಾರೆ ನಾನು ನೋಡೋಕೆ ಹೋಗಿದ್ದೆ. ನಾನು ಬಂದುಬಿಟ್ಟು ಅಂದರೆ ಒಬ್ರ ಮನೆ ಹತ್ರ ಹಾಕಿರೋ ರಂಗೋಲಿ ಹಾಕ್ಬಾರ್ದಲ್ಲ, ನಂಗೆ ಅದು ಇಷ್ಟ ಆಗಲ್ಲ, ಅದಕ್ಕೋಸ್ಕರನೇ ಡಿಫ್ರೆಂಟಾಗಿ ಹಾಕೋಣ ಅಂದ್ಬಿಟ್ಟು ನೋಡ್ತಾಯಿದ್ರಿ. ಮತ್ತು ಬಂದುಬಿಟ್ಟು ಇನ್ನೂ ಸ್ವಲ್ಪ ಜನ ಏನು ಮಾಡ್ತಿದ್ರು ಅಂದರೆ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ರು ನೈಟಲ್ಲಿ. ನಾನು ನೋಡಿ 9:30 ಆಗಿದೆ, ಈಗೆಲ್ಲ ಸ್ಟಾರ್ಟ್ ಮಾಡ್ತಿದ್ದಾರೆ. ನಾವಾದರೆ ಇನ್ನೂ ಲೇಟಾಗಿ ಹಾಕೋಣ, ಇನ್ನೂ ಲೇಟಾಗಿ ಹಾಕೋಣ ಅಂದ್ಕೊಂಡು ನಿಜವಾಗ್ಲೂ ಹೇಳ್ತೀನಿ 12 ಗಂಟೆ ಆಯಿತು ಮಲ್ಗೋಕೆ. ನೋಡಿ ಇವಾಗೆಲ್ಲ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇನ್ನು ಬಾರ್ಡ್ರಲ್ಲೇ ಹಾಕ್ತವ್ರೆ, ರಂಗೋಲಿ ಇನ್ನೂ ಹಾಕಿಲ್ಲ. ಹಾಗೆ ಬಂದುಬಿಟ್ಟು ನಮ್ಮ ಮನೆ ಹತ್ರ ಎಲ್ಲ ನಮ್ಮಮ್ಮ ವಾಶ್ ಮಾಡಿಕ್ಕಿದ್ರು ನೀಟಾಗಿ, ಎಲ್ಲ ಬಾಗಿಲೆಲ್ಲ ತೊಳೆದಿಕ್ಕಿದ್ರು. ನಾನು ನನ್ನ ತಂಗಿ ಎಲ್ಲ ರಂಗೋಲಿ ಎಲ್ಲ ಹಾಕ್ತಾಯಿದ್ದೀವಿ. <clears throat> ಬಾರ್ಡ್ರೆಲ್ಲ ನಮ್ಮಮ್ಮನೇ ಹಾಕಿದರು. ನಾವು ಬರೀ ಸಿಂಪಲಾಗಿ ರಂಗೋಲಿ ಹಾಕ್ತಿದ್ನಿ. ಅಂದರೆ ಮೊಬೈಲಲ್ಲಿ ನೋಡ್ತೀನಿ ಯಾವ್ಯಾವ ಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದು ಬಂದುಬಿಟ್ಟು ಪೊಂಗಲ್ ಥರ ಹಾಕೋಣ ಅಂದ್ಬಿಟ್ಟು ಆ ಕಡೆ ಈ ಕಡೆ ಎರಡು ಸೈಡು ಹಾಕೋಣ ಅಂದ್ಬಿಟ್ಟು ಲಾಸ್ಟಲ್ಲಿ ಪಿಕ್ಚರ್ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ಸಹ. ನಾನು ಈ ಕಡೆ ಹಾಕಿದೆ. ಮತ್ತು ಬಂದುಬಿಟ್ಟು ಫುಲ್ಲೆಲ್ಲ ನಮ್ಮಮ್ಮನೇ ಹಾಕಿದ್ರು, ನಾನು ಸ್ವಲ್ಪ ಹಾಕಿದೆ ಅಷ್ಟೇ ಮೊಬೈಲಲ್ಲಿ ನೋಡಿಕೊಂಡು. ಮತ್ತು ಮಕ್ಕಳೆಲ್ಲ ಮಲಗಿದ್ರಲ್ಲ, ಎದ್ದೇಳ್ತಾ ಇರ್ತಾರೆ, ಅವ್ರು ನೋಡ್ಕೋಬೇಕು. ಮಂಚದ ಮೇಲೆ ಹಾಕಿದ್ದೆ. ನೋಡಿ ನಮ್ಮ ರಂಗೋಲಿ ಹೇಗಿದೆ, ಫುಲ್ ಎಲ್ಲ ಕಲರಿಂಗ್ ಎಲ್ಲ ಆದಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ಸಹ. ತುಂಬ ಅಂದರೆ ತುಂಬ ಇಷ್ಟ, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅಂದರೆ ಆಪೋಸಿಟ್ ಕಲರ್ಸ್ ಹಾಕಿದ್ರಿ, ಮತ್ತು ಬಂದುಬಿಟ್ಟು ಒಳಗಡೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಹಾಕಿದೆ. ಮತ್ತು ಬಂದುಬಿಟ್ಟು ನೈಟಲ್ಲಿ ನಾನು ಕಲರ್ಸ್ ಏನು ನಾವು ತೊಗೊಂಡಿರಲಿಲ್ಲ, ಸ್ವಲ್ಪ ಶೈನಿಂಗ್ ಕಲರ್ಸ್ ಎಲ್ಲ ಬರ್ತಾವಲ್ಲ ಆ ಥರ ತಗೊಂಡಿಲ್ಲ. ನಮ್ಮಮ್ಮ ಅವ್ರ ಅಂಗಡಿ ಹಾಕಿದ್ರು, ಅದರಲ್ಲಿ ಸಿಂಪಲಾಗಿ ಒಂದೇ ಸ್ವಲ್ಪ ಕಲರ್ಸ್ ಇದ್ವು, ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಂಡ್ರಿ. ಇದು ಬಂದುಬಿಟ್ಟು ಮಾರ್ನಿಂಗ್ ವ್ಲಾಗ್ ಅಂತ.
ನಾನು ಬಂದುಬಿಟ್ಟು ಬೆಳಿಗ್ಗೆನೇ ಎದ್ದು ನಮ್ಮಮ್ಮ ಒಲೆ ಹಚ್ಚಿದ್ರು. ಗ್ಯಾಸ್ ಇತ್ತು, ಗ್ಯಾಸ್ ಮೇಲೆಲ್ಲ ಒಲೆ ಮೇಲೆ ಚೆನ್ನಾಗಿರುತ್ತೆ ಸಾಂಬಾರೆಲ್ಲ ಅಂದ್ಬಿಟ್ಟು ಗ್ಯಾಸ್ ಮೇಲೆ ಮಾಡ್ದಿರ ಒಲೆ ಮೇಲೆ ದೋಸೆ ಮತ್ತು ಬಂದುಬಿಟ್ಟು ಆಲೂಗಡ್ಡೆ ಬೇಯ್ಸೋಕೆ ಇಕ್ಕಿದ್ದಿದ್ದು. ಮತ್ತು ಬಂದುಬಿಟ್ಟು ಆಚೆ ಬಂದರೆ ಆ ಸೈಡು ಎರಡು ಸೈಡ್ ಇದೆ. ಮತ್ತು ಬಂದುಬಿಟ್ಟು ನಾವು ಊರಿಗೆ ಬಂದರೆ ನಾವು ಪ್ರತಿದಿನವೂ ಅಷ್ಟೇ, ಯಾವಾಗನ ಸ್ನಾನ ಮಾಡಬೇಕಂದ್ರೂ ಅಷ್ಟೇ ನಾನು ಒಲೆ ಮೇಲೆ ಕಾಯಿಸಿ ಸೌದೆಯಲ್ಲಿ ನಾವು ಸ್ನಾನ ಮಾಡ್ಕೋದು. ಮತ್ತು ಬಂದುಬಿಟ್ಟು ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟಿದ್ದೆ, ವಾಶ್ ಮಾಡಿದ್ದೆ, ಮಗು ಎಲ್ಲ ಮಲಗಿತ್ತು ಅಂದ್ಬಿಟ್ಟು. ಮತ್ತು ಮಗು ಎಲ್ಲ ಎದ್ದಂಗಿದೆ, ಹೂವು ಎಲ್ಲ ಕಟ್ಟಿ ಎಲ್ಲ ನೈಟೇ ಮಾಡ್ಕೊಂಬಿಟ್ಟಿದ್ರೆ. ನೋಡಿ ನಮ್ಮ ರಂಗೋಲಿ ಹೇಗಿದೆ, ನೈಟ್ ಹಾಕಿದ್ರಲ್ಲ ಆ ರಂಗೋಲಿ ಅದೆಲ್ಲನೂ ಸಹ. ನೋಡಿ ನನ್ನ ಮಗನಾದರೆ ಹಠ ಮಾಡ್ತಾನೆ ಮೆಹಂದಿ ಹಾಕೋಬೇಕು ಅಂದ್ಬಿಟ್ಟು. ಮತ್ತು ಬಂದ್ಬಿಟ್ಟು ನಮ್ಮಮ್ಮ ಪಲ್ಯ ದೋಸೆ ಎರಡು ಮಾಡಿಕ್ಕಿದ್ದಾರೆ. ನೀವೆಲ್ಲ ಏನೇನು ಮಾಡಿದ್ರಿ ಅನ್ನೋದನ್ನು ಹೇಳಿ ನನಗೆ ಕಾಮೆಂಟ್ ಮೂಲಕ. ನಾವು ಬಂದುಬಿಟ್ಟು ಮತ್ತೆ ಚಿಕನ್ನು ಮುದ್ದೆ ಮಾಡಿದ್ರೆ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಈಗ ಚಿಕನ್ನು ಬೇಯಿಸಿದ್ರಿ, ಆ ಕಡೆ ಬಂದುಬಿಟ್ಟು ಮುದ್ದೆ ಇಕ್ಕಿದ್ರಿ. ಹಾಗೆ ಬಂದುಬಿಟ್ಟು ಮಧ್ಯಾಹ್ನ ಹಂಗೆ ಒಂದು 3 o'clock ಆಯಿತು. ಇದೆಲ್ಲ ಡೆಕೋರೇಷನ್ ಮಾಡಿ ನನ್ನ ಮಗಳಿಗೆ 5 ಮಂತ್ಸ್ ಎಂಡಾಗ ಇನ್ನೇನು 6 ಮಂತ್ಸ್ ಬೀಳುತ್ತಲ್ವ, ಅದ್ರಗೋಸ್ಕರ 5 ಮಂತ್ಸ್ದು ಫೋಟೋಶೂಟ್ ಮಾಡೋಣ ಅಂದ್ಬಿಟ್ಟು ಕಬ್ಬಿತ್ತು ನಮ್ಮ ಚಿಕ್ಕಪ್ಪ ಅವರು ಸೈಡ್ ಹತ್ರ, ಅದನ್ನೇ ಕಟ್ ಮಾಡ್ಕೊಬಂದು ಈ ಥರ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ನಿ. ಹೇಗಿದೆ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಬಂದುಬಿಟ್ಟು ನಮ್ಮ ಮಗಳನ್ನ ಹಾಕ್ಬಿಟ್ಟು ಹಾಗೆ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಎರಡೂ ತಗೊಂಡೆ. ಈ ಡೆಕೋರೇಷನ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಬಂದುಬಿಟ್ಟು ಈ ಡ್ರೆಸ್ ಯಾವುದು ಅಂತ ಗೊತ್ತಾಯ್ತಾ? ನನ್ನ ಮಗಳಿಗೆ ಯಾರೋ ಮನೆಯಲ್ಲಿ ಗಿಫ್ಟ್ ಕೊಟ್ಟರು ಅಂತ ಹೇಳಿದ್ನಲ್ವ, ಅದೇ ಡ್ರೆಸ್ಸೇ ಹಾಕಿದ್ದಿದ್ದು. ಹೇಗಿದೆ ನನ್ನ ಮಗಳ ಡೆಕೋರೇಷನ್ನು, ಫ್ಲವರ್ ಡೆಕೋರೇಷನ್ನು. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನಮ್ಮೂರಲ್ಲಿ ಇದು ಹಸುಗಳ್ನ ಹಿಡ್ಕೊಂಡು ಹೋಗ್ತಾರೆ ತಪ್ಪಟೆ ಹೊಡ್ಕೊಂಡು. ಅಂದರೆ ಅಲ್ಲಿ ಪೂಜೆ ಗೀಜೆ ಎಲ್ಲ ಮಾಡಿಬಿಟ್ಟು ಅಲ್ಲಿಗೆ ಹೋಗ್ತಿದ್ನಿ. ನೋಡಿ ಈ ಥರ ಅನ್ನನೆಲ್ಲ ಇಕ್ಬಿಟ್ಟಿರ್ತಾರೆ, ಅದನ್ನು ಸಲ್ಮುದ್ದ ಅಂತಾರೆ. ಅದನ್ನು ನೀವೇನಂತೀರ ಅನ್ನೋದನ್ನು ಕಾಮೆಂಟ್ ಮಾಡಿ. ನನಗೆ ಗೊತ್ತಿರೋ ಪ್ರಕಾರ ನಮ್ಮೂರಲ್ಲಿ ಈ ಥರನೇ ಕೂಗ್ತಾರೆ, ಅದಕ್ಕೋಸ್ಕರನೇ ಹೇಳಿದ್ನಿ. ಹಸುಗಳು ಎತ್ತುಗಳು ಈ ಥರ ಎಲ್ಲ ಕಟ್ತಾರೆ, ಬಟ್ ನಮ್ಮೂರಲ್ಲಿ ಹಸುಗಳಿತ್ತು, ಒಂದೆರಡು ಹಸುಗಳನ್ನ ಕರ್ಕೊಬಂದು ನಿಲ್ಲಿಸವ್ರೆ. ಇದು ಲಾಸ್ಟಲ್ಲಿ ತೋರಿಸ್ತೀನಿ, ತಪ್ಪಟೆ ಎಲ್ಲ ಹೊಡಿತಾ ಇದ್ದಿದ್ದೂ ಸಹ. ನಾನು ಹೋದಾಗ ಮತ್ತೆ ಬರ್ತಾ ಇದ್ದಾವೆ. ಈಗ ಲಾಸ್ಟಲ್ಲಿ ತೋರಿಸ್ತೀನಿ. ಒಂದು 7, 8 ಅಷ್ಟೇ ಇದ್ದಿದ್ದು ಹಸುಗಳು, ನಿಜವಾಗ್ಲೂ ಹೇಳ್ತೀನಿ. ನಾವು ಚಿಕ್ಕವಾಗಾದರೆ ತುಂಬ ಅಂದರೆ ತುಂಬ ಇತ್ತು, ಈಗಾದರೆ ಇಲ್ಲ, ಎಲ್ಲ ಯಾರೂ ಇಕ್ಕಲ್ಲ ಅನ್ಕೊಂತೀನಿ. ಎಲ್ಲ ಕೆಲ್ಸಗಳ್ಗೆ ಹೋಗೋದು. ಅಲ್ಲಿ ತಪ್ಪಟೆ ಹೊಡಿತಾಯಿದ್ದೀನಿ. ನನ್ನ ಮಗನಾದರೆ ಅಲ್ಲೇ ಕುಣಿತವನೆ, ಅವನ ಜೊತೆಗೆ ಯಾರೂ ಇಲ್ಲ ಅಂದ್ಬಿಟ್ಟು ಆಡೋಕೆ. ಇದ್ದಿದ್ರೆ ಆಡೋನೇನೋ ಗೊತ್ತಿಲ್ಲ, ಬಟ್ ಯಾರೂ ಆಡಿಲ್ಲ, ಅದಕ್ಕೋಸ್ಕರ ಅವನು ಆಡೋಕ್ಕೆ ಹೋಗಿಲ್ಲ.
ನೋಡಿ, ಪಟಾಕಿ ಆ ಥರ ಇಡೋಕ್ಕೆ ಹೋಗ್ಬೇಡಿ, ದಯವಿಟ್ಟು ಹೇಳ್ತೀನಿ. ಯಾಕಂದರೆ ಅದೇನನ್ನ ಸಿಡಿದು ಹಸು ಮೇಲೆ ಏನನ್ನ ಬಿದ್ದರೆ ಪಾಪ ಹಸುಗೆ ಗಾಯ ಆಗುತ್ತಲ್ವ, ಅದ್ರಗೋಸ್ಕರನೇ. ಈಗ ಪೂಜೆ ಎಲ್ಲ ಮುಗಿಸಿ ಆ ಅನ್ನನ ಎಲ್ಲ ಚೆಲ್ತಾರೆ ದೇವ್ರ ಮೇಲೆ. ಹಾಗೆ ಬಂದ್ಬಿಟ್ಟು ದೇವ್ರ ನೀರೆಲ್ಲ ಹಾಕ್ಬಿಟ್ಟು ನೋಡಿ ಅನ್ನ ಎಲ್ಲ ಚೆಲ್ತಾರೆ. ಆಮೇಲೆ ಬಂದ್ಬಿಟ್ಟು ಮಹಾಮಂಗಳಾರತಿ ಮಾಡಿಬಿಟ್ಟು ಎಲ್ರಿಗೂ ಸಹ ಅದನ್ನು ಕೊಡ್ತಾರೆ.
ಏನ್ ಬಂಗಾರ, ಹಂಗ್ ಮಾಡ್ಬಾರ್ದು, ಮತ್ತಲ್ಲೇ ಹಬ್ಬ ಆಗುತ್ತೆ.
ಅಂದರೆ ಆ ಅನ್ನ ಮಿಕ್ಸ್ ಮಾಡಿರ್ತಾರಲ್ಲ, ಆ ಅನ್ನನ ಕೊಡ್ತಾರೆ. ಅವರು ಮನೆ ಮೇಲೆ ಎಲ್ಲ ಚೆಲ್ಲಿಬಿಟ್ಟು ಮನೆ ಹತ್ರ ಎಲ್ಲ ಹಾಕಿದ್ರೆ ತುಂಬ ಒಳ್ಳೆಯದಂತೆ, ಅದ್ರಗೋಸ್ಕರನೇ ಅದೆಲ್ಲ ಮಾಡ್ತಾರೆ. ತಪ್ಪಟೆ ಯಾವ ರೀತಿ ಹೊಡಿತಾರೆ ಅನ್ನೋದನ್ನು ವಿಡಿಯೋ ಮುಂದೆ ಬರುತ್ತೆ ನೋಡಿ. ಹಾಗೆ ಬಂದುಬಿಟ್ಟು ಇದು ಬಂದುಬಿಟ್ಟು ನಮ್ಮೂರಲ್ಲಿ ನಮ್ಮ ಮನೆ ಹತ್ರದಿಂದ ಸ್ವಲ್ಪ ದೂರನೇ ಇರೋದಿದು. ಅಂದರೆ ಒಂದು ಎರಡು ಮನೆಗಳು ದಾಟಿದ್ರೇ ಬರುತ್ತೆ ಇದು. ಅಲ್ಲಿ ಕಲ್ಲಿದೆಯಲ್ಲ ಅದೇ ದೇವರು, ಅಲ್ಲಿ ಇದೆಯಲ್ಲ ನೋಡಿ ಕಾಣಿಸುತ್ತೆ, ಅದೇ ದೇವರು. ಅವ್ರು ಬಂದ್ಬಿಟ್ಟು ಈಗ ಒಂದು ನೀರೆಲ್ಲ ಸುತ್ತಲೂ ಆ ದೇವರು ಮತ್ತು ಹಸುಗಳೆಲ್ಲ ಸುತ್ತಾಕೊ ಬಂದುಬಿಟ್ಟು ಮತ್ತೆ ಆ ಅನ್ನನೆಲ್ಲ ಚೆಲ್ತಾರೆ. ನಿಮ್ಮೂರಲ್ಲಿ ಯಾವ್ಯಾವ ಶಾಸ್ತ್ರ ಇದೆ ಅನ್ನೋದನ್ನು ಹೇಳಿ. ನಮ್ಮೂರಲ್ಲಿ ಇದೇ ಶಾಸ್ತ್ರನೇ ಆಗ್ಲಿಂದನೂ ಇದೆ. ಅದೇ ಅನ್ನನ ಎತ್ಕೊಂಡೋಗಿ ಮನೆಗಳ ಮೇಲೆ ಚೆಲ್ಲೋದು. ಮತ್ತು ಬಂದುಬಿಟ್ಟು ಹಸು ಸಗಣಿ ಹಾಕಿರುತ್ತಲ್ವ, ಅದನ್ನು ಎತ್ಕೊಂಡೋಗಿ ಗೋಡೆ ಮೇಲೆ ಚಿಕ್ಕ ಚಿಕ್ಕದಾಗಿ ಗುಂಟಿಗಳು ಮಾಡಿ ಇಟ್ಬಿಟ್ಟು ಹೂವು ಒಂದೊಂದು ಇಕ್ತಾರೆ. ಆ ಥರ ಎಲ್ಲ ಮಾಡ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ತಿದ್ದೀನಿ, ನಿಮ್ಗೆ ಯಾವ ರೀತಿ ಗೊತ್ತಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವೀಡಿಯೋ ಬರುತ್ತೆ ನೋಡಿ.